ಬಿಡು, ಎತ್ಕೊಂಡು ಬಿಟ್ಬಿಡು, ಬರ್ತಾವ ಬಿಡು.
ಹಳ್ಳಿಕಾರು ಹೋರಿಗಳು. ಇವಾಗ ನಾವು ದೊಡ್ಡಬಳ್ಳಾಪುರ ತಾಲೂಕು ಆಡೋನಲ್ಲಿ ಆಡೋನಲ್ಲಿ ಅಪ್ಪಯ್ಯನವ್ರ ಹೆಸರು ಕೇಳಿರ್ತಾರೆ, ಜೆ ಡಿ ಎಸ್ ಮುಖಂಡರು. ಅವ್ರ ಮಗ ನಾಗರಾಜ್ ಅವರು ಹಳ್ಳಿಕಾರು ಹೋರಿಗಳನ್ನ ಸಾಕ್ತಾ ಇದ್ದಾರೆ. ಇವಾಗ ನೀವು ಫಸ್ಟು ವಿಡಿಯೋ ನೋಡಿದ್ರಲ್ಲ, ಇದು ಬಂತು ಕತ್ತೆ ಬಂತು. ಕತ್ತೆಗೆ ಕೂಡ ಆಹಾರ ಕೊಟ್ಟಿದ್ದಾರೆ. ಅವರು ಭಾಳ ವರ್ಷಗಳಿಂದ ಕತ್ತೆನ ಸಾಕ್ತಾ ಇದ್ದಾರಂತೆ. ಮೂರಿತ್ತಂತೆ, ಒಂದು ಚಿರತೆ ತಿಂದಾಕ್ತಂತೆ. ಇವಾಗ ಅವ್ರ ತೋಟದಲ್ಲಿದ್ದೀವಿ. ತೋಟದಲ್ಲಿ ಎಲ್ಲ ವ್ಯವಸಾಯನೇ, ಅದರಲ್ಲಿ ಹಳ್ಳಿಕಾರು ಮತ್ತು ನೋಡ್ರಿ ಎಲ್ಲ ಹಸುಗಳನ್ನು ಸಾಕ್ತಾ ಇದ್ದಾರೆ. ಇವಾಗ ಅಕ್ಟೋಬರ್ ಎರಡನೇ ತಾರೀಕು
ಏ ಏ
ಈ ಹಳ್ಳಿಕಾರ್ ಫ್ಯಾಷನ್ ಶೋ ಐತಲ್ಲ, ಫ್ಯಾಷನ್ ಶೋಗೆ ರೆಡಿ ಮಾಡ್ತಾ ಇದ್ದಾರೆ. ಇವನ್ನು ಬ ಫ್ಯಾಷನ್ ಶೋಕ್ಕೆ ತರ್ಬೋದೇನೋ, ಅವ್ರನ್ನ ವಿಚಾರಿಸೋಣ. ಅವ್ರ ತೋಟದಲ್ಲಿ ಒಳ್ಳೆ ಬೀಡ್ ನಾಯಿನೂ ಸಾಕ್ತಾ ಇದ್ದಾರೆ ನೋಡಿ, ಸೂಪರ್ ಆಗೈತೆ ನಾಯಿ, ತುಂಬ ಚೆನ್ನಾಗೈತೆ. ಯಜಮಾನ್ರು ಅವಕ್ಕೆ ಹಾಕಿದ್ಯಾ ನನಗೆ ಹಾಕಿಲ್ಲ ಅಂತಂದಕ್ಕೆ ಅವರೇ ತಗೊಂಡೋಗಿ ಕೊಡ್ತಾ ಇದ್ದಾರೆ.
ಮತ್ತೆ ಓರಿ ಬಿಡು, ಅದು ಬಿಡು. ಇಲ್ಲ ಓರಿ ಬಿಚ್ಚು ಚಂದದ್ದು.
ಎಲ್ಲ ನೋಡ್ರಿ ಜೋಡಿ ಹೋರಿಗಳು.
ಹಾ, ಚಂದ ಓರಿ ಬಿಚ್ಚು.
ಕತ್ತೆ ಕತ್ತೆ ಮುಖ ನೋಡಿದ್ರೆ ತುಂಬ ಅದೃಷ್ಟ ಅಂತಾರೆ.
ಬಾಲರಾಜು ಬಾಯಿಲಿ ಆಮೇಲೆ ಕಟ್ಟಿ
ಅದಕ್ಕೆ ಇವರು ತುಂಬ ವರ್ಷಗಳಿಂದ ಕತ್ತೆಯನ್ನು ಸಾಕ್ತಾ ಇದ್ದಾರೆ.
ಆ ಕಟ್ಟು ಅಂತ ಹೇಳ್ಬಿಟ್ಟು ಬಾಯಿಲಿ ಚೇರ್ ಹಾಕೊಂಡು ಕಟ್ಲಿ. ಈ ಕರುಗಳು ಬಿಡೋ ನೀವು. ಹಾ, ಇನ್ನೊಂದ್ರೊಳಗೆ ಸ್ವಲ್ಪ ಫೀಡ್ ಹಾಕೊಂಬ ಓರಿಗೆ, ಅದಕ್ಕೊಂಚೂರು ಫೀಡನ್ನ ವೇಸ್ಟ್ ಹಾಕೊಂಬ.
ಅಪರೂಪವಾಗಿ ಸಿಗ್ತವೆ ಕತ್ತೆ. ಕತ್ತೆ ಹಾಲು ನೀವು ಕೇಳಿದ್ರೆ ತುಂಬ ರೇಟ್ ಜಾಸ್ತಿ.
ಬಿಡು, ಬರ್ತದೆ.
ಸಣ್ಣ ಮಕ್ಕಳಿಗೆ ಕತ್ತೆ ಹಾಲು ಕುಡಿಸಿದ್ರೆ ಆರೋಗ್ಯ ಮತ್ತು ಶಕ್ತಿ ಇರುತ್ತೆ ಅಂತೇಳಿ ಕೆಲವು ಬೀದಿಗಳಲ್ಲಿ ಕೈ ಕತ್ತೆ ಓಡಿಸ್ಕೊಂಡು ಕತ್ತೆ ಹಾಲು ಕತ್ತೆ ಹಾಲು ಅಂತ ಬರ್ತಾರೆ.
ಹಂಗೆ ಇಟ್ಕೊಂಬ ಈ ಕಡೆ ಬರ್ತದೆ.
ನೋಡ್ರಿ ಎಷ್ಟು ಅದೃಷ್ಟ ಗೊತ್ತಾ ಕತ್ತೆ ಮುಖ ನೋಡಿದ್ರೆ.
ಆ ಚಿಕ್ಕ ಕರುಗಳವಲ್ಲ ಅವೆಲ್ಲ
ನರಿ ಕತ್ತೆ ಮುಖ ನೋಡಿದ್ರೆ ತುಂಬ ಒಳ್ಳೆಯದು, ತುಂಬ ಅದೃಷ್ಟ.
ತಗೊಂಬ ಬಾರಪ್ಪ, ಇಲ್ಲೇ ಬಾರ, ಇಲ್ಲಿ ತಗೊಂಬ. ಅದು ಏಯ್ ಬಾ.
ಹೆಣ್ಣು ಕತ್ತೆ.
ಅದು ಹಂಗೆ ಹೊಡ್ಕೊಂಡು ತಗೊಂಬ ಈ ಕಡೆ. ಅದ್ರ ಮೇಲೆ ಬರ್ತದೆ, ಕಲ್ಸ್ಕೊ ಅದಕ್ಕೆ ಸ್ವಲ್ಪ ಕನ್ನಡಿ. ಈ ಬಟ್ಟೆಗಳು ಅಲ್ಲೇ ಇರ್ಲಿ ಬಿಡು, ಅಲ್ಲೇ ತಿಂತಾ ಇರ್ಲಿ ಬಿಡು ಬಟ್ಟೆಗಳು.
ಅದು ಹಳ್ಳಿ ಕಾರೆ ಅಲ್ವಾ?
ಏ ನಿನ್ಗೆ
ಮಲ್ನಾಡ್ ಗಿಡ್ಡನಾ?
ಮಲ್ನಾಡು ಗಿಡ್ಡೆ. ಇದು ಮಲ್ನಾಡು ಗಿಡ್ಡೆ. ಹ್ಞೂ,
ಬಾ ಬಾ ಈ ಕಡೆ. ಏ ರಾಮ್ ಬಾ ಇಲ್ಲಿ ಬಿಡು, ಬಾ ಬಾ. ಇದು ಹಿಡ್ಕೊ ಹನುಮಂತ, ಅದು ಬಿಟ್ಬಿಡೋದು, ಇದು ಹಿಡ್ಕೊಳ್ಳು, ಎತ್ತಿ ಹಿಡ್ಕೋ. ಬಾರ ಬಾರ ಇಲ್ಲಿ ಬಾರ.
ಅದು ಪುಂಗ್, ಅದು ಮಲ್ನಾಡು ಗಿಡ್ಡೆ ಅಲ್ವಾ ಸರ್?
ಹಾ, ಇದು ಮಲ್ನಾಡು ಗಿಡ್ಡ ಇದು.
ಇದು ಮಲ್ನಾಡು ಗಿಡ್ಡೆನೆ, ಬ್ಲ್ಯಾಕ್ದು.
ಹಾ ಅಲ್ಲ, ಅದು ಪುಂಗನೂರು ಅದು.
ಇದು ಪುಂಗನೂರಾ?
ಅದು ಮಲ್ನಾಡು ಗಿಡ್ಡ, ಅದು ಪಕ್ಕದ ಪುಂಗನೂರು ಅದು.
ಇದು ಚಿಕ್ಕದು ಕರಿದು ಪುಂಗ್ನೂರಾ? ಇದು ಪುಂಗ್ನೂರು ಜಾತಿ,
ಅದು ಮಲ್ನಾಡು ಗಿಡ್ಡ ಅದು.
ಮಲ್ನಾಡು ಗಿಡ್ಡ ಪುಂಗ್ನೂರು ಜಾತಿ. ಎಲ್ಲ ನೋಡ್ರಿ, ಎಲ್ಲ ಹಸುಗಳನ್ನು ಅವ್ರ ತೋಟದಲ್ಲಿ ಮೇಯಿಸ್ತಾ ಇರ್ತಕ್ಕಂಥದ್ದು.
ತಗೊಂಬ, ವೇಸ್ಟ್ ತಗೊಂಬ. ಸತಿ ಒಳಗಡೆ ಬಕೆಟ್ ಅದು ಎತ್ಕೊಂಬ, ವೇಸ್ಟ್ ಬಕೆಟ್ ಆ ಎತ್ತುಗಳು ಹಂಗೆ ಅಲ್ಲೇ ಇಟ್ಕೋ. ಸತಿ ಒಳಗಡೆ ಬಕೆಟ್ ಎತ್ಕೊಂಬರ ವೇಸ್ಟ್. ಏ ನೋಡ, ಕಚ್ಚಕ್ ಹೋಗು. ಇದೆಲ್ಲ ಕಟ್ಟೆ ಸತ್ತಿಸ್ತೀವಿ.
ಎಲ್ಲ ಒಂದೇ ಕಡೆ ಮೇಯಿಸ್ತಾರೆ ಇಲ್ಲಿ.
ಅದು ಸಾಕು, ಎತ್ತಿ ಬಿಡ್ಬೇಡ ಅಷ್ಟೇ ಸಾಕು.
ಎಲ್ಲ ತಳಿಗ ಎಲ್ಲ ತಳಿಯ ಎತ್ತುಗಳು.
ವೇಸ್ಟ್
ಹಾಂ, ಎಲ್ಲ ತಳಿಗಳೈತಪ್ಪ. ಇದು ಇದು ಮಲ್ನಾಡು ಗಿಡ್ಡೆ,
ಇಲ್ಲ, ಇದು ಬಟ್ಲ ತಗೋ, ಬಟ್ಲ.
ಇದು ಮಲ್ನಾಡು ಗಿಡ್ಡೆ ಅಲ್ಲ,
ಏನ್ ನಿಮ್ದು ಗಲಾಟೆ?
ಹೌದು, ಮಲ್ನಾಡು ಹಳ್ಳಿಕಾರ್
ಇದು ಮಲ್ನಾಡು ಗಿಡ್ಡೆ. ಅದು ಹಳ್ಳಿ ಕಾಲು ಊರಿ. ಇದು ಇದು ಮಲ್ನಾಡು ಗಿಡ್ಡನೇ ಹಸು ಅದು, ಅದ್ರ ಅದರದ ಮರಿ.
ಬಾ ಬಾ ಬರ್ ಬಾ.
ಇನ್ನು ಇಲ್ಲಿ ಕತ್ತೆ, ಇದು ಪುಂಗ್ನೂರ್ದು.
ಏ ಬಾ ಇಲ್ಲಿ ತಗೋ, ಅದು ಬಿಡು.
ಎಲ್ಲ ಜಾತಿಯ ಹಸುಗಳನ್ನು ಸಾಕ್ತಾ ಇದ್ದಾರೆ.
ಎಲ್ಲ ಅಲ್ಕರ. ಬಾ ಬಾ ಬಾ
ವ್ಯವಸಾಯ ಕ್ಷೇತ್ರದಲ್ಲಿ ತುಂಬ ಚುರುಕಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಪ್ಪಯ್ಯನವ್ರ ಮಗ ನಾಗರಾಜು.
ಬಾರ ಬಾರ. ಅವೆರಡು ಬಿಡೋಗ, ಅದು ಕರಿಕರ ಬಿಡೋಗ, ಅದು
ಇವ್ರನ್ನು ಒಂದ್ಸತಿ ನೀವು ಗಮನಿಸಿದ್ರೆ ಎಷ್ಟೋ ಜನ ರೈತರಿಗೆ ಇವರು ಮಾದರಿ ಆಗಿದ್ದಾರೆ.
ಅದು ಕಲಾಸ ಕರು ಕರು ಎರಡು ಬಿಡೋಗ.
ಸರ್, ಇದು ದಿನ ಹಿಂಗೆ ಇರುತ್ತೆ ಸರ್ ದಿನ?
ಹಾ, ಪ್ರತಿದಿನ ಫೀಡು ಮತ್ತೆ ಬೂಸ, ಹಿಂಡಿ, ಅವಕ್ಕೆ ಉರುಳಿ, ರಾಗಿ, ಹುರುಳಿ ಕಾಳು, ಹೆಸರು ಕಾಳು, ಗೋಧಿ ಎಲ್ಲಾನು ಮಿಷಿನ್ಗೆ ಹಾಕ್ಸಿ ಅದಕ್ಕೆ ಇಟ್ಕೊಂಡಿರ್ತೀವಿ ಆ ಓರಿಗಳಿಗೆ, ಹಳ್ಳಿಕಾರ್ ಓರಿಗಳಿಗೆ.
ಹಾಂ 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 ಹಾಂ. ಇವು ಎಲ್ಲಿ ತಂದಿದ್ರ ಹಳ್ಳಿ ಕರೋರಿ?
ಇದು ಮಾಗಡಿ ಜಾತ್ರೆನಲ್ಲಿ ತೊಗೊಂಬಂದಿದ್ದು.
ಎಷ್ಟು ಬಿತ್ತು ಸರ್ ಅವಾಗ?
ಅವಾಗ ಒಂದೂವರೆ ಲಕ್ಷ ಆಯಿತು ತೊಗೊಂಬಂದಾಗ.
ಹಾಂ ಹಾಂ ಹಾಂ.
ಇನ್ನೂ ಅಲ್ಲ ಹಾಕಿಲ್ಲ ಕರುಗಳು ಇನ್ನು.
ಇನ್ನು ಸಣ್ಣ ಕರುಗಳು.
ಹೌದು,
ಕತ್ತೆ ವಿಶೇಷ.
ಕತ್ತೆ ವಿಶೇಷ ಏನೋ ಗೊತ್ತಿಲ್ಲ.
ಹ್ಞೂ
ನಮಗೊಬ್ರು ಗುರುಗಳಿದ್ರು, ಲಕ್ಷಂದ್ರ ರಾಯರು ಗುರುಗಳು.
ಹಾಂ, ರಾಯರು.
ಅವರು ಕತ್ತೆ ಅಂದ್ರೆ ಏನೋ ಪರಮೇಶ್ವರನ ಒಂದು ಪ್ರತಿರೂಪ ಅಂತ ಹೇಳೋರು.
ಹಾಂ
ಹಂಗಾಗಿ ಹಸುಗಳ ಜೊತೆ ಎಲ್ಲ ಇದ್ರೆ ಇದು ಒಂದ್ಸರಿ ಕೂಗಿದ್ರೆ ಬೇರೆ ಯಾವ್ದು ದುಷ್ಟಶಕ್ತಿಗಳು ಅದು ಯಾವುದನ್ನು ಹಸುಗಳಿಗೆ ಮತ್ತೆ ಆ ಓಡಾಡೋಂಥ ಜಾಗಕ್ಕೆ ಯಾವುದೇ ದುಷ್ಟಶಕ್ತಿಗಳ ಕಾಟ ತಾಗಲ್ಲ ಅನ್ನೋದು ನಮ್ಮ ರಾಯರು ಹೇಳ್ತಾ ಇರೋರು, ಲಕ್ಷಂದ್ರ ರಾಯರು.
ಹಾಂ ಹ್ಞೂ
ಹಾಗಾಗಿ ಸುಮಾರು ಹದಿನೈದು ವರ್ಷದಿಂದ ನಮ್ಮ ಜೊತೆ ಇದೆ. ಇದರದೊಂದು ಮಗು ಇತ್ತು, ಮತ್ತೆ ಇದರ ಇನ್ನೊಂದು ಗಂಡು ಕತ್ತೆ ಇತ್ತು. ಅದನ್ನ ಹಿಂದಿನ ಸಾರಿ ಚಿರತೆ ತಿಂದ್ಬಿಡ್ತು ತೋಟದಲ್ಲಿ ಕಟ್ಟಾಕಿದ್ದಾಗ. ಹಾಗಾಗಿ ಇವಾಗ ಇದೊಂದು ಇದರದೊಂದು ಕರು, ಇನ್ನೊಂದು ಕರು ಇದೆ, ಎರಡು ಮರಿ ಇದೆ, ಕತ್ತೆ ಮರಿ.
ಹ್ಞೂ ಹ್ಞೂ
ಇಲ್ಲ ಅದು ತಗೋ ಇಲ್ಲಿ ತಗೋ.
ಒಂದೂವರೆ ಲಕ್ಷ ಹಳ್ಳಿಕಾರ್ ಹೋರಿಗಳು ತುಂಬ ಚೆನ್ನಾಗೈತೆ. ಮಾಗಡಿ ಜಾತ್ರೆಯಲ್ಲಿ ತಂದಿದ್ರಂತೆ.
ಏ ಬಾಮ, ಇಲ್ಲಿ ಬಾ, ಇಲ್ಲಿ ಬಾರ.
ತೋಟ ನೋಡಿದ್ರಲ್ಲ, ಎಲ್ಲ ತೋಟದಲ್ಲಿನೇ ಇವರೆಲ್ಲ.
ಬಾ ಇಲ್ಲಿ. ಒಂಚೂರು ಹಾಕಪ್ಪ. ಇದು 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 ಬಾಯ್ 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 ಬಾ ಬಾ ತಗೋ.
ಇದು ಮರಿ ನೋಡ್ರಿ,
ಏ ನೋಡಿ ಏನು ಗಲಾಟೆ ಮಾಡಿ.
ಹಳ್ಳಿ ಹಳ್ಳಿಕಾರ್ ಜಾತಿಯ ಮಂಗಳೂರು ಗಿಡ್ಡ ಅಲ್ಲ ಅಂಬರೀಷ್ ಅವರು ಅದು
ಏನು ಅದೇ ಮಂಗಳೂರು ಗಿಡ್ಡ.
ಅದು ಮರಿ
ಮಂಗಳೂರು ಗಿಡ್ಡ ಅಲ್ಲ.
ಏ ಸಾಕು ನಡಿಯಲಿ.
ಯಾವುದು?
ಕಟ್ಟಾಕಪ್ಪ ಕತ್ತೆ ಆ ಕಡೆ ಗಲಾಟೆ ಜಾಸ್ತಿ ಆಯ್ತು.
ಅದು ಪುಂಗ್ನೂರ್ದಾ? ಇದು ಪುಂಗ್ನೂರು, ಇದು ಹಳ್ಳಿಕಾರು.
ಇದು
ಹಾ, ಇದು ಹಳ್ಳಿ ಕಾರು.
ಹ್ಞೂ ಇದೆ ಇದೆ
ಹಳ್ಳಿಕಾರ್ ಬ್ಲಾಕ್.
ಆ ಬ್ಲ್ಯಾಕ್ ಹಳ್ಳಿ ಕಾರು, ಇದು ಹಳ್ಳಿ ಕಾರು ಬ್ಲ್ಯಾಕ್ ಇದೆ.
ಬ್ಲ್ಯಾಕ್, ಹಳ್ಳಿಕಾರು ಬ್ಲ್ಯಾಕು.
ಹಂಗೆ ಹಂಗೆ.
ಹಳ್ಳಿಕಾರ್ ಬ್ಲಾಕ್ ರೇರು, ಸಿಗದೆ ರೇರು.
ಹಾಂ,
ಸೊ ಅಂಥದ್ರಲ್ಲಿ ಕಾಣದೇ ರೇರು ಇತ್ತೀಚಿನ ದಿನಗಳಲ್ಲಿ. ಆ, ಅದು ಒಂದು ವಿಶೇಷವಾದ ಬಣ್ಣ ಅಂತಾನೆ ಹೇಳ್ಬೋದು.
ಎಲ್ಲ ಜಾತಿಯ ಹಸುಗಳನ್ನು ನೀವು ನೋಡ್ಬೋದು ಆಡೋನಲ್ಲಿ ಅಪ್ಪಯ್ಯನವ್ರ ತೋಟದಲ್ಲಿ.
ಆ ಬಟ್ಲ
ಪಾಪ ಅವ್ರಿಗೆ, ಆಡೋನಲ್ಲಿ ಅಪ್ಪಯ್ಯನವ್ರಿಗೆ ಈ ಹಸುಗಳ ಫ್ಯಾಷನ್ ಶೋ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಲಾಸ್ಟ್ ಇಯರ್ ಅವರೇ ಅವ್ರ ಸಾರಥ್ಯದಲ್ಲೇ ನಡೆದಿದ್ದು, ತುಂಬ ಚೆನ್ನಾಗಿತ್ತು. ಈ ಘಾಟಿ ರಸ್ತೆಯಲ್ಲಿ ಮಾಡಿದ್ರು. ಅವ್ರು ಅನ್ಕೊಂಡಿದ್ದೊಂದು, ಅದು ಆಗಿದ್ದೊಂದು ಆಗಿದ್ದೊಂದು ಅಂತಾರೆ. ಸ್ವಲ್ಪನೇ ಬರ್ತವೆ ಹಸುಗಳು ಅಂತ ಅನ್ಕೊಂಡಿದ್ರು. ಹೆಚ್ಚಿನ ಸಂಖ್ಯೆ ಬಲ್ಲಿ ಬಂದಾಗ ಆಡೋನಲ್ಲಿ ರಸ್ತೆ ಪೂರ್ತಿ ಬ್ಲ್ಯಾಕ್ ಆಗಿತ್ತು. ಅದಕ್ಕೆ ಈ ಸತಿ ಅಲ್ಲಿ ಸಪ್ಲಮ್ಮ ದೇವಸ್ಥಾನವನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಅಲ್ಲಿ ಜಾಗ ಇದೆ, ಜಾಗ ಇರೋದ್ರಿಂದ ಅಲ್ಲಿ ಮಾಡಬೇಕು ಅಂತ. ಸರ್, ಇದು ಗುಜರಾತಿದಾ?
ಇದು ಸಾಯಿವಾಲ್,
ಹ್ಞೂ ಹ್ಞೂ ಸಾಯಿವಾಲ್ ಓರಿ.
ಸಾಯಿವಾಲ್ ಓರಿ. ನಮ್ಮಲ್ಲಿರುವಂತಹ ಹಸುಗಳಿಗೆ ನಾವು ಸೆಮೆನ್ ಯಾವುದು ಕೊಡ್ಸಲ್ಲ, ಇದರಿಂದನೇ ಕ್ರಾಸ್ ಮಾಡಿಸ್ತೀವಿ ಸಾಯಿವಾಲು.
ಹಾಂ ಹಾಂ ಹಾಂ
ಹಳ್ಳಿಕಾರ್ ಇನ್ನೊಂದು ಓರಿದೆ, ಮೇಯಕ್ಕೆ ಹೋಗಿದೆ. ಅಲ್ಲಿ ಹಳ್ಳಿಕಾರ್ ಹಸುಗಳಿದಾವೆ.
ಹ್ಞೂ ಹ್ಞೂ
ಮಲೆನಾಡು ಗಿಡ್ಡ ಇದೆ, ಮತ್ತೆ ಪುಂಗನೂರು ಒಂದು ಪುಂಗನೂರು ತಳಿ ಇದೆ, ಮತ್ತೆ ಮಲೆನಾಡು ಗಿಡ್ಡ ಬ್ಲಾಕ್ ಇದೆ, ಅದು ಮಲೆನಾಡು ಗಿಡ್ಡ ವೈಟ್ ಇದೆ, ಬಿಳಿದು ಮಲೆನಾಡು ಗಿಡ್ಡ.
ಹ್ಞೂ ಹ್ಞೂ ಮಲ್ನಾಡು ಗಿಡ್ಡಪ್ಪ. ಹ್ಞೂ
ಹೀಗೆ ಎಲ್ಲಾ ದೇಸಿ ತಳಿಗಳನ್ನ ನಾವು ಸಾಕ್ಬೇಕು ಅನ್ನೋದು ನಮ್ಮ ತಂದೆಯವರು, ನಮ್ಮ ತಾತವರ ಆಸೆ ಯಾವಾಗಲೂ. ಮುಂದೆ ನಮ್ಮ ತಾತವರ ಕಾಲದಿಂದನೂ ಕೂಡ ನಾವು ಹಳ್ಳಿಕಾರು ಹಸುಗಳು, ಎತ್ತುಗಳು ಇವೆಲ್ಲಾನು ನಾವು ಸಾಕಾಣಿಕೆ ಮಾಡ್ಕೊಂಡೇ ಬಂದಿದ್ದೀವಿ. ಇವು ನಮ್ಮ ಜೀವನಾಡಿ. ಹಳ್ಳಿಕಾರು ಅಂದ ತಕ್ಷಣ ಹಳ್ಳಿಕಾರು ಬರೀ ಅದೊಂದು ತಳಿ ಅಲ್ಲ, ಇದು ಗ್ರಾಮೀಣ ಜನರ ಗ್ರಾಮೀಣ ಬದುಕಿನ ಜೀವನಾಡಿ ಇದು ಹಳ್ಳಿಕಾರು ಅಂದ ತಕ್ಷಣ.
ಹ್ಞೂ
ನಮ್ಮ ತಾತ ಅವ್ರು ಹೇಳ್ತಿದ್ರು, ಹಳ್ಳಿಕಾರು ಒಂದು ಹಸು ಇದ್ರೆ ಒಂದ್ ಮನೆಯಲ್ಲಿ ಒಬ್ಬ ಡಾಕ್ಟರ್ ಇದ್ದ ಹಾಗೆ ಅಂತೇಳಿ. ಯಾಕೆಂದ್ರೆ ಹಳ್ಳಿಕಾರ ಹಸುವಿನ ಹಾಲು, ಹಳ್ಳಿಕಾರ ಹಸುವಿನ ತುಪ್ಪ, ಅದರ ಸಗಣಿ ಮತ್ತು ಅದರ ಗಂಜಲ. ಇವತ್ತು ನಮ್ಮ ಹಸುಗಳಿಗೆ ಇಲ್ಲಿ ಊರಿನ ಬೇರೆ ಬೇರೆ ಕಡೆಯಿಂದ ಬಂದು ಇಲ್ಲಿನ ಸಗಣಿ ಎತ್ಕೊಂಡು ಹೋಗ್ತಾರೆ. ಮತ್ತೆ ಇಲ್ಲಿ ಹಳ್ಳಿಕಾರ ಹಸುಗಳ ಗಂಜಲವನ್ನು ಇಲ್ಲಿಂದ ತಗೊಂಡು ಹೋಗ್ತಾರೆ ಬಂದು. ಬಾಟ್ಲಿ ನಾವು ಬಾಟ್ಲಲ್ಲಿ ಹಿಡಿದು ಮಲಗಿರ್ತೀವಿ, ಯಾವಾಗ್ಲೂ ಕೂಡ ಬಾಟ್ಲಲ್ಲಿ ಹಿಡಿದು ಮಲಗಿರ್ತೀವಿ. ಯಾರು ಬೇಕಾದ್ರೂ ಬಂದು ತಗೊಂಡು, ಸುಮಾರು ಜನ ಬಂದು ತಗೊಂಡು ಹೋಗ್ತಾರೆ ಗಂಜಲ ಬೇಕು ಅಂತೇಳಿ ಮನೆ ಹತ್ರ ಚಿಮುಕ್ಸೋದಕ್ಕೆ. ಮತ್ತೆ ಬೆರಣಿ ಆ ಮನೆಯಲ್ಲಿ ಆ, ಇದು ಪಿಳ್ಳರಾಯನ್ ಅಂತ ಮಾಡ್ತಾರೆ ಹಳ್ಳಿಗಳಲ್ಲಿ, ಮನೆಗಳಲ್ಲಿ ಏನಾದ್ರು ಪೂಜೆ ಮಾಡುವಾಗ ಅದಕ್ಕೆ ಇಟ್ಕೊಳ್ಳೋದಕ್ಕೋಸ್ಕರ ನಾಟಿ ಹಸುವಿನ ಸಗಣಿ ಮತ್ತು ಗಂಜಲಕ್ಕೆ ಪ್ರತಿದಿನ ಬೇರೆ ಬೇರೆ ಕಡೆಯಿಂದ ಬಂದು ತಗೊಂಡು ಹೋಗ್ತಿರ್ತಾರೆ ಇಲ್ಲಿ ಕೇಳ್ಕೊಂಡು. ಮತ್ತೆ ಕತ್ತೆ ಹಾಲು ಕೂಡ ಇಲ್ಲೇ ಬಂದು ಕರ್ಕೊಂಡು ಹೋಗ್ತಾರೆ. ಇಲ್ಲೇ ಮಕ್ಕಳನ್ನ, ಚಿಕ್ಕ ಮಕ್ಕಳನ್ನ ಎತ್ಕೊಂಡ್ಬಂದು ಇಲ್ಲೇ ಹಾಲು ಕರೆದು ಆ ಹಾಲು ಕುಡಿಸಿ ಮಕ್ಕಳಿಗೆ ಹೊಟ್ಟೆ ಹಸಿವು ಇಲ್ಲದೆ ಇದ್ದಾಗ, ಹೊಟ್ಟೆ ಹಸಿವು ಕಮ್ಮಿ ಇದ್ದಾಗ ಕತ್ತೆ ಹಾಲು ಕುಡಿಸಿದ್ರೆ ಅದಕ್ಕೆ ಮಕ್ಕಳಿಗೆ ಹಸಿವು ಚೆನ್ನಾಗಿ ಆಗ್ತದೆ ಮತ್ತು ಊಟ ಚೆನ್ನಾಗಿ ತಿಂತಾರೆ ಅಂತಕ್ಕಂಥದ್ದು ಒಂದು ಆ, ನಾಟಿ ವೈದ್ಯರ ಒಂದು ಪ್ರತೀತಿ ಅದು. ಹಾಗಾಗಿ ಎಲ್ಲ ನಮ್ಗೆ ಪ್ರತಿದಿನ ಬೆಳಿಗ್ಗೆ ಸಂಜೆ ಇವ್ರ ಜೊತೆ ಒಂದು ಅಷ್ಟೊತ್ತು ಕಾಲ ಕಳೆದಾಗ ನಮ್ಮ ದಿನನಿತ್ಯದ ಒತ್ತಡಗಳು, ಬೇರೆ ಬೇರೆ ಮಾನಸಿಕವಾದಂತಹ ಒತ್ತಡಗಳು ಇವೆಲ್ಲ ನಮ್ಮಿಂದ ದೂರ ಆಗ್ತದೆ. ಇಲ್ಲಿ ಪ್ರತಿದಿನ ಬಂದ್ರೆ ಬೆಳಗ್ಗೆ ಅರ್ಧ ಗಂಟೆ, ಸಂಜೆ ಅರ್ಧ ಗಂಟೆ ನಮ್ಮ ಕುಟುಂಬ ಸಮೇತ ನಾವು ಜೊತೆಯಲ್ಲಿ ಹಸುಗಳ ಜೊತೆ ಇರ್ತೀವಿ. ಹಾಗಾಗಿ ಒಂದು ಆ, ದೇಸಿ ಹಸುಗಳನ್ನ ಸಾಗಾಣಿಕೆ ಮಾಡೋದಕ್ಕೆ ಬೇರೆಯವರು ಇವತ್ತು ಸಾಕಷ್ಟು ಆರ್ಥಿಕವಾಗಿ ಅದರ ಲಾಭ ಇಲ್ಲ ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಮಾರಾಟ ಮಾಡ್ಕೊಬಿಡ್ತಾರೆ. ಅದಕ್ಕೆ ನಾನು ಪ್ರತಿ ಸಾರಿ ನಾನು ಎಲ್ಲೇ ಹೋಗ್ಲಿ ಹೇಳ್ತೀನಿ, ಯಾರ ಮನೆಯಲ್ಲಿ ನಿಮಗೆ ಮಾರ್ಬೇಕು ಅನ್ಸುತ್ತೆ ತಗೊಂಬಂದು ನಮ್ಮ ಫಾರಮ್ ಕೊಡಿ ನನಗೆ, ನಾನು ಉಚಿತವಾಗಿ ಸಾಕಿ ನಿಮ್ಗೆ ಯಾವ ಬೇಕೋ ನಿಮ್ಮ ಮತ್ತೆ ವಾಪಸ್ ತಗೊಂಡೋಗಿ ನೀವು. ಅವಕ್ಕೆ ಬೇಕಾದ್ರೆ ಫಲ ಆಗ್ಬೇಕಾ ಫಲ ಮಾಡಿಸ್ಕೊಡ್ತೀವಿ. ಇಲ್ಲೇ ನಮ್ಮಲ್ಲಿ ಓರಿ ಇದೆ, ಮತ್ತೆ ಒಳ್ಳೆ ಡಾಕ್ಟರ್ ಇದ್ದಾರೆ ನಮ್ಮಲ್ಲಿ, ವೆಟರ್ನರಿ ಡಾಕ್ಟರ್ ಒಬ್ರು ಇದ್ದಾರೆ, ಸೂಪರ್ವೈಸರ್ ಮ್ಯಾನೇಜರ್ ಡಾಕ್ಟರ್ ಇದ್ದಾರೆ ಒಬ್ರು, ಅರುಣ್ ಕುಮಾರ್ ಅಂತೇಳಿ. ಅವರು ನಮ್ಮ ಎಲ್ಲ ಹಸುಗಳು ಪ್ರತಿದಿನ ಒಂದ್ಸರಿ ಬಂದು ಈ ಕಡೆ ನೋಡ್ಕೊಂಡು ಯಾವುದಾದ್ರೂ ಸಣ್ಣ ಪುಟ್ಟ ಏನಾದರೂ ಕಾಯಿಲೆಗಳು ವ್ಯತ್ಯಾಸಗಳಿದ್ರೆ ಅವರೇ ಟ್ರೀಟ್ಮೆಂಟ್ ಕೊಡ್ತಾರೆ. ಅರುಣ್ ಕುಮಾರ್ ಅಂತೇಳಿ ಡಾಕ್ಟರ್ ವೆಟರ್ನರಿ ಡಿಪಾರ್ಟ್ಮೆಂಟ್ ಅವರು. ಹಾಗಾಗಿ ಆ ವೆಟರ್ನರಿ ಹಾಸ್ಪಿಟ್ಲ್ ಇರೋದ್ರಿಂದ ನಮ್ಮ ಗ್ರಾಮೀಣ ಈ ಭಾಗದ ಜನರಿಗೆ ತುಂಬಾ ಅನುಕೂಲ ಆಗಿದೆ ಅಂತೇಳಿ ಹೇಳ್ತೀನಿ. ನಾನು ಈ ಮೂಲಕ ಆ, ಇವತ್ತೇನು ನಮ್ಮ ಹಳ್ಳಿಕಾರು ಫ್ಯಾಷನ್ ಶೋ ಅಂತ ಏನು ಇವತ್ತು ಪ್ರಾರಂಭ ಮಾಡಿದ್ದಾರೆ, ಇದು ಎರಡು ವರ್ಷಗಳ ಹಿಂದೆ ನಮ್ಮ ತಂದೆಯವರಾದಂತಹ ಹಾಡೋನಹಳ್ಳಿ ಅಪ್ಪಯ್ಯಣ್ಣವರು ಅವರ ಸಹಕಾರದೊಂದಿಗೆ ಅದು ಪ್ರಾರಂಭ ಆಯಿತು, ಹಳ್ಳಿಕಾರ್ ಫ್ಯಾಷನ್ ಶೋ ಅಂತಕ್ಕಂಥದ್ದು. ಅದು ಯಾರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ, ಅಭೂತಪೂರ್ವವಾದಂತಹ ಒಂದು ಯಶಸ್ಸು ಪಡೀತು. ಆ ಹಿಂದಿನ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಪ್ರಾರಂಭ ಮಾಡಿದ್ದು. ಅವತ್ತು ಯಾರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ, ಅಷ್ಟು ಅಭೂತಪೂರ್ವವಾಗಿ ಶಿವರಾತ್ರಿ ಹಬ್ಬದ ದಿವಸ ಅದು ಪ್ರಾರಂಭ ಆಗಿದ್ದು. ಹಾಗಾಗಿ ಹಿಂದಿನ ವರ್ಷ ಕಾರಣಾಂತರಗಳಿಂದ ಮಾಡ್ಲಿಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಈ ವರ್ಷ ಮತ್ತೆ ಅದನ್ನ ಹಳ್ಳಿಕಾರ್ ಫ್ಯಾಷನ್ ಶೋ ಅಂತಕ್ಕಂಥದ್ದನ್ನ ಆ, ಏನು ಅಂಬರೀಷು ಮತ್ತು ಆರಾಧ್ಯ ಈ ಮತ್ತು ಎಲ್ಲ ಈ ಭಾಗದ ಎಲ್ಲ ಯುವ ಮಿತ್ರರು ಮತ್ತು ನವಕರ್ನಾಟಕ ಯುವ ವೇದಿಕೆಯ ಎಲ್ಲ ಕಾರ್ಯಕಾರಿ ಮಂಡಳಿಯವರು, ಸದಸ್ಯರು ಮತ್ತೆ ಈ ಭಾಗದ ಎಲ್ಲ ಗ್ರಾಮೀಣ ರೈತರು, ಯುವಕರು ಈ ಹಳ್ಳಿಕಾರು ಫ್ಯಾಷನ್ ಶೋ ಅಂತಕ್ಕಂಥ ಒಂದು ಈ ಕಲ್ಪನೆ ಬಹಳಷ್ಟು ವಿಶಿಷ್ಟವಾದಂತಹ ಕಲ್ಪನೆ ಇದು. ಉದಯ ಆರಾಧ್ಯ ಮತ್ತು ಅಂಬರೀಷ್ ಅವರು ಜೊತೆಯಲ್ಲಿ ನಮ್ಮ ತಂದೆಯವರಾದಂತಹ ಅಪ್ಪಯ್ಯಣ್ಣವರು, ಇವರು ಮೂರು ಜನ ಅದನ್ನು ಪ್ರಾರಂಭ ಮಾಡಿದ್ರು ಮೊದಲನೇ ವರ್ಷದಲ್ಲಿ. ಎಲ್ಲರ ಸಹಕಾರದಿಂದ ಹಾಡೋನಹಳ್ಳಿ ಮತ್ತು ತೂಬಗೆರೆ ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಎಲ್ಲರ ಸಹಕಾರದಿಂದ ಹಾಡೋ ಹಳ್ಳಿಕಾರ್ ಫ್ಯಾಷನ್ ಶೋ ಅಂತಕ್ಕಂಥ ಒಂದು ಶೋನ ಪ್ರಾರಂಭ ಮಾಡಿದ್ರು. ಅದು ಯಾವ ಮಟ್ಟಕ್ಕೆ ಅದು ಪ್ರಸಿದ್ಧಿ ಆಯ್ತು ಅಂತಂದ್ರೆ, ಅವತ್ತು ಟ್ರಾಫಿಕ್ ಜಾಮ್ ಆಗಿದ್ದು ಸುಮಾರು ಎರಡು ಮೂರು ಗಂಟೆಗಳ ಕಾಲ ಟ್ರಾಫಿಕ್ ಜಾಮ್ ಆಗಿ ಅಷ್ಟು ಜನಸಂದಣಿ ಆಯಿತು ಈ ಒಂದು ಹಳ್ಳಿಕಾರ್ ಫ್ಯಾಷನ್ ಶೋ ಇಂದ. ಹಾಗಾಗಿ ಹಳ್ಳಿಕಾರ್ ಅಂತಕ್ಕಂಥ ಹಸುಗಳು, ಹಳ್ಳಿಕಾರ್ ಅಂತಕ್ಕಂಥ ಎತ್ತುಗಳು, ಇದು ಬರೀ ಒಂದು ಒಂದು ತಳಿ ಅಥವಾ ಒಂದು ಆ ಒಂದು ಹಸು ಅಥವಾ ಒಂದು ಗೋ ಮಾತ್ರ ಅಲ್ಲ, ಇದು ಗ್ರಾಮೀಣ ಬದುಕಿನ ರೈತರ ಜೀವನಾಡಿ ಹಳ್ಳಿಕಾರ್ ಅಂತಕ್ಕಂಥದ್ದು. ಹಳ್ಳಿಕಾರ ಹಸು, ಒಂದು ಹಸು ಮನೆಯಲ್ಲಿದ್ರೆ ಒಬ್ಬ ಡಾಕ್ಟರ್ ಮನೇಲಿದ್ದ ಹಾಗೆ ಒಂದು ಹಳ್ಳಿಕಾರ ಹಸು ಇದ್ರೆ ಅದರ ಹಾಲು, ಅದರ ತುಪ್ಪ, ಆ ಹಳ್ಳಿಕಾರ ಹಸುವಿನ ಗಂಜಲ ಮತ್ತು ಹಳ್ಳಿಕಾರ ಹಸುವಿನ ಸಗಣಿ, ಇದೆಲ್ಲನೂ ಕೂಡ ಅದರಲ್ಲಿ ದೈವಾಂಶ ಸಂಭೂತವಾದಂತಹ ಆಯುರ್ವೇದಿಕ್ ಇದಂತಹ ಅದು ಇದು ಔಷಧಿಯ ಗುಣಗಳನ್ನು ಹೊಂದಿರತಕ್ಕಂಥದ್ದು ಈ ಹಳ್ಳಿಕಾರ ಹಸುವಿನ ಒಂದು ತಳಿಯ ಒಂದು ವಿಶಿಷ್ಟತೆ. ಹಾಗಾಗಿ ಈ ಹಳ್ಳಿಕಾರ ಹಸುಗಳನ್ನ ಮತ್ತು ಎತ್ತುಗಳನ್ನ ನಮ್ಮ ಗ್ರಾಮೀಣ ಬದುಕಿನ ಎಲ್ಲ ರೈತರು ಪ್ರತಿಯೊಂದು ಮನೆಯಲ್ಲೂ ಕೂಡ ಒಂದೊಂದು ಹಸು ಆದರೂ ಸಾಕುವಂತಹ ಒಂದು ಪದ್ಧತಿಯನ್ನ ಬೆಳೆಸ್ಕೊಂಡಲ್ಲಿ ನಾವು ಆರೋಗ್ಯಪೂರ್ಣವಾದಂತಹ ಸಮಾಜವನ್ನ ನಿರ್ಮಾಣ ಮಾಡಬಹುದು ಅಂತಕ್ಕಂಥದ್ದು ನನ್ನ ವೈಯಕ್ತಿಕವಾದಂತಹ ಅಭಿಪ್ರಾಯ. ಮತ್ತು ಈ ಹಳ್ಳಿಕಾರ್ ಫ್ಯಾಷನ್ ಶೋ ಅಂತ ಹೇಳಿ ಏನು ಮಾಡ್ತಿದ್ದಾರೆ ಅವರಿಗೆ ನನ್ನ ಸಂಪೂರ್ಣವಾದಂತಹ ಸಹಕಾರ ಇದೆ. ನಮ್ಮ ತಂದೆಯವರ ಒಂದು ಇದು ಅವರ ಅವರ ಆಸೆ ಇದ್ದಿದ್ದು ಪ್ರತಿ ವರ್ಷ ನಡಿಬೇಕು, ಹಳ್ಳಿಕಾರ್ ಫ್ಯಾಷನ್ ಶೋ ಇಂದ ಸಾಕಷ್ಟು ಪ್ರಸಿದ್ಧಿ ಆಗ್ಬೇಕು. ಎಲ್ಲಾ ಜನಗಳು ಕೂಡ, ನಮ್ಮ ಗ್ರಾಮೀಣ ಜನರು ಎಲ್ಲಾರು ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಒಂದು ಎತ್ತು ಆಗ್ಲಿ, ಒಂದು ಹಸು ಆಗ್ಲಿ, ಹಳ್ಳಿಕಾರ್ ತಳಿದಿನ ಒಂದು ಅಭಿವೃದ್ಧಿಯನ್ನು ಮಾಡ್ಲಿಕ್ಕೆ ಇಟ್ಕೋಬೇಕು ಅಂತಕ್ಕಂಥದ್ದು ನಮ್ಮ ತಂದೆಯವರ ಆಸೆ ಆಗಿತ್ತು. ಹಾಗಾಗಿ ನಾವು ಕೂಡ ಪುರಾತನ ಕಾಲದಿಂದ, ನಮ್ಮ ತಾತ ಮುತ್ತಾತನವರ ಕಾಲದಿಂದಲೂ ಕೂಡ ನಾಟಿ ಹಸುಗಳನ್ನ ನಮ್ಮ ಮನೆಯಲ್ಲೇ ಇಲ್ಲಿ ಹುಟ್ಟಿದಂತ ಹಸುಗಳನ್ನ ನಾವು ಯಾವತ್ತೂ ಮಾರಲ್ಲ. ಇವತ್ತು ಇಪ್ಪತ್ತೈದು ಮೂವತ್ತು ಹಸುಗಳಿದಾವೆ, ಕರುಗಳಿದಾವೆ. ಅವೆಲ್ಲವನ್ನ ನಮ್ಮ ತೋಟದಲ್ಲೇ ಬೆಳೆಸ್ತೀವಿ, ಇಲ್ಲೇ ಮೇಯಿಸ್ಕೊಂಡ್ ಬರ್ತೀವಿ, ಇಲ್ಲೇ ಕಟ್ಟಾಕ್ತೀವಿ. ನಮ್ಮ ತೋಟಕ್ಕೆ ಬೇಕಾದಂತಹ ಸಗಣಿ, ನಮ್ಮ ತೋಟಕ್ಕೆ ಬೇಕಾದಂತಹ ಗೊಬ್ಬರ, ಇವತ್ತು ನಾನು ಗೊಬ್ಬರ ಎಲ್ಲೂ ಕೊಳ್ಳಲ್ಲ. ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ನಾವು ಎಂಟತ್ತು ಎಕರೆ ನಾವು ತೋಟಗಾರಿಕೆ ಮಾಡ್ತೀವಿ. ಎಲ್ಲದಕ್ಕೂ ಕೂಡ ನಾವು ನಾವು ಬಳಸುವಂಥದ್ದು ಬರೀ ನಮ್ಮ ಸಗಣಿನ. ಆದ್ದರಿಂದ ನಾನು ರೈತರಿಗೆ ಮತ್ತು ನಮ್ಮ ಗ್ರಾಮೀಣ ಜನರಿಗೆ ಈ ಮೂಲಕ ಒಂದು ಸಂದೇಶವನ್ನ ಹೇಳೋಕೆ ನನಗೆ ನಾನು ಬಯಸ್ತೇನೆ. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಒಂದೊಂದು ನಾಟಿ ಹಸುಗಳನ್ನ ಅಥವಾ ನಾಟಿ ಅಥವಾ ಎತ್ತುಗಳನ್ನ ಬಳಸೋದ್ರ ಮುಖಾಂತರ ನಾವು ಗ್ರಾಮೀಣ ಬದುಕಿನ ಜನರಿಗೆ ಇನ್ನೊಂದಷ್ಟು ನಾವು ಪ್ರೋತ್ಸಾಹವನ್ನು ಕೊಡೋಣ ಅಂತ ಹೇಳಿ ಹೇಳ್ತಾ, ಈ ಹಳ್ಳಿಕಾರ್ ಫ್ಯಾಷನ್ ಶೋ ಯಶಸ್ವಿಯಾಗಲಿ. ಇದಕ್ಕೆ ಬೇಕಾದಂತಹ ಸಹಕಾರ ನನ್ನ ವೈಯಕ್ತಿಕವಾಗಿ ಮತ್ತು ನಮ್ಮ ತೂಬಗೆರೆ ಹೋಬಳಿ ದೊಡ್ಡಬಳ್ಳಾಪುರ ತಾಲೂಕಿನ ಎಲ್ಲ ಜನರ ಪರವಾಗಿ ಅದಕ್ಕೆ ಯಶಸ್ಸು ದೊರಕಲಿ ಅಂತೇಳಿ ಆಶಿಸ್ತೇನೆ. ಇದು ಬರೀ ಹಳ್ಳಿಕಾರ್ ಫ್ಯಾಷನ್ ಶೋ ಮಾಡೋದಷ್ಟೇ ಅಲ್ಲ, ಹಳ್ಳಿಕಾರ್ ಹಸುಗಳನ್ನ ಮತ್ತು ಗ್ರಾಮೀಣ ಹಸುಗಳನ್ನ, ದೇಸಿ ಹಸುಗಳ ತಳಿಯನ್ನ ಅಭಿವೃದ್ಧಿ ಮಾಡೋದಕ್ಕೂ ಕೂಡ ಇದು ಯಶಸ್ವಿ ಆಗಲಿ ಅಂತೇಳಿ ಬಯಸ್ತೇನೆ.
ಇದು ಅಪ್ಪಯ್ಯನವರ ತೋಟದಲ್ಲಿರ್ತಕ್ಕಂಥ ಎತ್ತಿನ ಗಾಡಿ. ಅಪ್ಪಯ್ಯನವ್ರ ತಂದೆಯವರು ರೆಡಿ ಮಾಡಿಸಿರ್ತಕ್ಕಂಥದ್ದು ಇದು. ಇನ್ನು ಅವರು ಗುರುತಿನಕ್ಕೋಸ್ಕರ ನೋಡ್ರಿ, ಈ ಇಂಥ ಎತ್ತಿನ ಗಾಡಿಗಳು ಈಗ ಇತ್ತೀಚೆಗೆ ಎಲ್ಲಿ ಕಾಣೋದಿಲ್ಲ. ಅವರು ವ್ಯವಸಾಯಕ್ಕೆ, ಅಪ್ಪಯ್ಯನವ್ರ ಮಗ ನಾಗರಾಜ್ ಅವರು ವ್ಯವಸಾಯಕ್ಕೆ ಟ್ಯಾಕ್ಟ್ರ್ ಬಳಸ್ತಾರೆ, ಟ್ಯಾಕ್ಟ್ರ್ ಐತೆ. ಅವರ ನೆನಪಿನಕ್ಕೋಸ್ಕರ ಅವ್ರ ತಾತವರು ರೆಡಿ ಮಾಡಿಸಿರ್ತಕ್ಕಂಥ ಈ ಎತ್ತಿನ ಗಾಡಿನೂ ಶೆಡ್ಡಲ್ಲಿ ಇಟ್ಕೊಂಡು ಇಲ್ಲೇ ಇಟ್ಕೊಂಡಿದ್ದಾರೆ ನೋಡ್ರಿ. ಹಳೆ ಕಾಲದ್ದಿದು, ಮೂವತ್ತೈದು ನಲ್ವತ್ತು ವರ್ಷ ಆಗಿರ್ಬೋದು ನನಗೆ ಗೊತ್ತಿರೋ ಮಕ್ ಪ್ರಕಾರ. ಅವ್ರು ಹೇಳಿದ್ದು ಮೂವತ್ತು ವರ್ಷ ಆಗಿರ್ಬೋದು ಅಂತಂದರು. ಚೆನ್ನಾಗೈತೆ, ಸೂಪರ್ ಆಗೈತೆ. ಹಳೆ ಕಾಲದ್ದು ಎಲ್ಲರೂ ಕೂಡ ಹಿಂಗೆ ಮಾರ್ದಂಗೆ ಎಲ್ಲೋ ಬಿಸಾಡ್ದಂಗೆ ಶೆಡ್ಡಲ್ಲಿ ಇಟ್ಕೊಂಡಿದ್ರೆ ಇದೊಂದು ಅವರ ನೆನಪುಗಳು.